ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ಹೇಗಿತ್ತು ಡೇ ಅಂತ ನೋಡೋಣ. ಇವತ್ತು ಸಹ ಫ್ಲಾಟ್ ಅಲ್ಲಿ ಓಪನ್ ಆಗಿತ್ತು ಮಾರ್ಕೆಟ್. ಸೊ ನಾವು ಸಹ ಎಲ್ಲ ರೆಡಿ ಇದ್ವಿ, ಲೈನ್ಸ್ ಎಲ್ಲ ಹಾಕೊಂಡು ಕೂತಿದ್ವಿ. But market previous all time high ಹತ್ರ, ಅಂದ್ರೆ 401 ದಾಟ್ಲಿಕ್ಕೆ ತುಂಬಾ ಸಲ ಒದ್ದಾಡ್ತಿತ್ತು. ಸೊ ಒಂದ್ಸಲಿ ಮೇಲ್ ಹೋಗೋದು, ಕೆಳಗೆ ಬಂದು ವಾಲಟಿಲಿಟಿ ಮಾಡ್ತಾ ಬಂತು. ಮಾಡ್ತಾ ಮಾಡ್ತಾ ಕೊನೆಗೆ ಮಧ್ಯಾಹ್ನದ ಮೇಲೆ ಒಂದು ರೀಟೆಸ್ಟ್ ಮಾಡಿ ಒಂದು ಟ್ರೇಡ್ ಅನ್ನ ಕೊಟ್ಟಿತ್ತು. ಅದು ಬ್ರೇಕ್ಔಟ್ ಟ್ರೇಡ್ ಅನ್ನ ಕೊಟ್ಟಿತ್ತು. ಸೊ ಅದನ್ನೇ ಮುಂಚೆ ಒಂದು PE ಕಾಲ್ ಅನ್ನು ಕೊಟ್ಟಿತ್ತು. ನಾವು ಎರಡನ್ನು ಸಹ ಗ್ರೂಪ್ ಅಲ್ಲಿ ನಾವು ಶೇರ್ ಮಾಡ್ಕೊಂಡಿದ್ವಿ. ಲೈಕ್ ಬೆಳಿಗ್ಗೆ PE ಕಾಲ್ ಕೊಟ್ಟಿದ್ವಿ, ಅದೊಂದು 10% ಟಾರ್ಗೆಟ್ ಅಚೀವ್ ಆಗಿತ್ತು, 10 ಪಾಯಿಂಟ್ಸ್. 868 ಬೈ ಮಾಡಿ 82ಗೆ. ಅದಾದ್ಮೇಲಿಂದ ಸಿ ಕಡೆ 125 ಇಂದ 138, ಅದು 142 ವರೆಗೆ ಬಂತು. ಅದಾದ್ಮೇಲೆ ಸೆಕೆಂಡ್ ಟೈಮ್ ಅದು ಹೋಗಿತ್ತು, ಸ್ವಲ್ಪ ಹೈವರೆಗೆ ಟಚ್ ಆಯ್ತು. ಲೈಕ್ ಅದು ಸಿ ಬಂದು 165 ವರೆಗೂ ಟಚ್ ಆಯ್ತು. ನಾವು 145 ನಮ್ಮ ಲೈನ್ಸ್ ಇತ್ತು, ಲೈನ್ಸಿಗೆ ನಾವು ಎಕ್ಸಿಟ್ ಆಗೋದಕ್ಕೆ ಪ್ಲಾನ್ ಮಾಡಿದ್ವಿ. ಸೊ ಅದಾದ್ಮೇಲೆ ನಮ್ಮ ಲೈನ್ ಅನ್ನ ಸಪೋರ್ಟ್ ತಕೊಂಡು ನೋಡಿ ಎಷ್ಟು ಕ್ಲೀನ್ ಆಗಿ ಕೂತಿದೆ ನೋಡಿ. ಬೆಳಿಗ್ಗೆನು ಮಾರ್ಕೆಟು ನಮ್ಮ ಲೈನ್ ಅನ್ನ ಬ್ರೇಕ್ ಮಾಡಿ ಕ್ಲೋಸ್ ಮಾಡ್ಲಿಕ್ಕೆ ಸುಮಾರು ಹೊತ್ತು ಒದ್ದಾಡ್ತು. ಸೊ ನಾವು ಅಲ್ಲಿ ಕಾಯ್ತಾನೆ ಕೂತಿದ್ವಿ. ಯಾವಾಗ ಅದು ಕನ್ಫರ್ಮ್ ಆಗಿ ಬ್ರೇಕ್ಔಟ್ ಆಗುತ್ತೆ ಅಂದಾಗ ನಾವು ಅಲ್ಲಿ ಬ್ರೇಕ್ಔಟ್ ಟ್ರೇಡ್ ತಕೊಂಡ್ವಿ. ಆ ಬ್ರೇಕ್ಔಟ್ ಟ್ರೇಡ್ ಪಾಸ್ ಆಯ್ತು. ಅದಾದ್ಮೇಲಿಂದನೂ ಅಷ್ಟೇ ನಮ್ಮ ಲೈನ್ಸ್ ಅನ್ನ ಸಪೋರ್ಟ್ ತಕೊಂಡು ನೋಡಿ, ಯಾವ ಕ್ಯಾಂಡಲ್ ಸಹ 144 ಕ್ಕಿಂತ ಕೆಳಗೆ ಕ್ಲೋಸಿಂಗ್ ಕೊಡ್ಲೇ ಇಲ್ಲ. ಇಲ್ಲಿ ಒಂದ್ಸಲಿ ಬಂದಿದ್ದು ವಾಪಸ್ ಹೋಗಿದ್ದು, ಮತ್ತೆ ಯಾವುದು ಸಹ ರಿಟರ್ನ್ ಕೊಡ್ಲೇ ಇಲ್ಲ. ಇಲ್ಲಿ ಬಂದಾಗ ಒಂದ್ಸಲಿಗೆ ಒಳ್ಳೆ ಟ್ರೇಡ್ ಕೊಟ್ಟಿದೆ, 165 ವರೆಗೂ ಟ್ರೇಡ್ ಕೊಟ್ಟಿದೆ. ಅದಾದ್ಮೇಲಿಂದ ಮಾರ್ಕೆಟ್ ಅದೇ ಝೋನ್ ಒಳಗೆ ಸ್ಟಕ್ ಆಗಿತ್ತು. ಅದೇ ಪುಟ್ ಆಪ್ಷನ್ ನಮ್ದು ಕೆಳಗಿಂದ ಕೆಳಗೆ ಡೌನ್ ಹೋಗ್ತಾ ಇತ್ತು. ಸೊ ಫುಲ್ ಫಾಲ್ ಅಲ್ಲಿ ಇದೆ. ನಿನ್ನೆ ನಿಮ್ಗೆ ಯೂಟ್ಯೂಬ್ ಅಲ್ಲೂ ಸಹ ಕೆಲವು ಲೈನ್ಸ್ ಗಳನ್ನ ಹಾಕಿ ಇನ್ಫಾರ್ಮ್ ಮಾಡಿದ್ವಿ. ನೋಡಿ ನಿನ್ನೆ ಲೈನ್ಸ್ ಇಲ್ಲೇನಾಯ್ತು, ಮಾರ್ಕೆಟ್ ಇವತ್ತು ಓಪನ್ ಆಗಿದ್ದು flat. So previous day high ಅನ್ನ ಸಪೋರ್ಟ್ ಆಗಿ ತಗೊಂಡಿದೆ. ಪ್ರೀವಿಯಸ್ ಡೇ ಹೈ ಅನ್ನ ಸಪೋರ್ಟ್ ಆಗಿ ತಕೊಂಡು ರೀಟೆಸ್ಟ್ ಮಾಡಿ ಮತ್ತೆ ಹೊರಟಂತ ಮಾರ್ಕೆಟ್ ಈ ಲೈನ್ ವರೆಗೆ 437 ವರೆಗೂ ಬಂದು ಟಚ್ ಆಗಿದೆ. ನೋಡಿ 437 ಅನ್ನ ಬ್ರೇಕ್ ಮಾಡ್ಲಿಕ್ಕೆ ಸುಮಾರು ಹೊತ್ತು ಒದ್ದಾಡ್ತಿದೆ, ಅದಾಗ್ತಾ ಇಲ್ಲ, ಕರೆಕ್ಟ್ ಅಲ್ವಾ? ಸೊ ಕ್ಲೋಸಿಂಗ್ ಟೈಮ್ ಬಂದ್ರು ಸಹ 437 ಅನ್ನ ಬ್ರೇಕ್ ಮಾಡಿಲ್ಲ. ಸ್ಲೋಲಿ ಹೋಯ್ತು ಮಾತ್ರ ಮಾರ್ಕೆಟ್, ಸಿಕ್ಕಾಪಟ್ಟೆ ಸ್ಲೋನಲ್ಲಿ ಹೋಗಿದೆ. ಸ್ಲೋನಲ್ಲಿ ಹೋಗಿ ಟಾರ್ಗೆಟ್ ಅನ್ನ ರೀಚ್ ಆಗಿದೆ. So without any strain stress ಆರಾಮಾಗಿ ಒಂದು ಡೈರೆಕ್ಷನ್ ಅಲ್ಲಿ ನಾವು ಕೂತ್ಕೊಳ್ಳಿಕ್ಕೆ ಬೇಕಾಗುವಂತ ವ್ಯವಸ್ಥೆ ನಮ್ಮ ಕೋರ್ಸ್ ಅಲ್ಲಿ ಇದೆ. ಸೊ ಯಾರಿಗೆಲ್ಲ ಕೋರ್ಸ್ ಕಲ್ತು ತಾವು ಇಂಡಿಪೆಂಡೆಂಟ್ ಆಗ್ಬೇಕು ಅಂತ ಇದೀರೋ ಬನ್ನಿ. ಮತ್ತೆ ಈ ಲೈನ್ಸ್ ಅನ್ನೋದು ಸುಲಭದಲ್ಲಿ, it's A tool. ಈ ಟೂಲ್ ಅನ್ನ ಯೂಸ್ ಮಾಡಿಕೊಂಡು ನೀವು ಟ್ರೇಡಿಂಗ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಲೈಕ್ ನೋಡಿ, ಈಗ ಇಲ್ಲೆಲ್ಲ ನೋಡಿದಾಗ ಎಲ್ಲಿ ಬೈ ಮಾಡ್ಬೇಕು ಈಗ ನಾವು ಸ್ಪಾಟ್ ಅಲ್ಲಿ ನೋಡ್ಬೋದು.
ಫಾರ್ ಎಕ್ಸಾಂಪಲ್ ಇಲ್ಲಿ ಸ್ಪಾಟ್ ಅಲ್ಲಿ ಓಕೆ ಇಲ್ಲಿ ರೀಟೆಸ್ಟ್ ಆಗ್ತಿದೆ ತಗೊಳ್ಳೋಣ ಅಂತ ಅನ್ಸ್ಬೋದು 12 ಗಂಟೆಗೆ. ಆದ್ರೆ ನಿಮ್ಗೆ ಆಪ್ಷನ್ಸ್ ಅಲ್ಲಿ ಎಲ್ಲಿ ಬೈ ಮಾಡಬೇಕು, ಅದು ಎಷ್ಟು ಡಿಕೆ ಆಗುತ್ತೆ ಅನ್ನೋ ಕ್ಯಾಲ್ಕುಲೇಷನ್ಸ್ಗೋಸ್ಕರ ಈ ಲೈನ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಇಲ್ಲೇನಾಗುತ್ತೆ ನೋಡಿ, ಕರೆಕ್ಟ್ ಆಗಿ ನಿಮ್ಗೆ ಆ ಲೈನ್ಸ್ಗಳು ನಿಮ್ಗೆ ಸಪೋರ್ಟ್ ಹೇಳುತ್ತೆ. ಈಗ for example 15 minutes candle breakout ಆಗಿ ರೀಟೆಸ್ಟ್ ಆದಾಗ, 15 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ಔಟ್ ಆಗಿ ರೀಟೆಸ್ಟ್ ಆದಾಗ 144 ಇಂದ ನಮ್ಮ ನೆಕ್ಸ್ಟ್ ಲೈನ್ 165 ವರೆಗೂ ಕ್ಲೀನ್ ಆಗಿ ಹೋಗಿದೆ. ಕರೆಕ್ಟ್ ಅಲ್ವಾ? 20 ಪಾಯಿಂಟ್ಸ್ ಆರಾಮಾಗಿ ಸಿಕ್ಕಿದೆ. ಮತ್ತಿಲ್ಲ, ಮತ್ತಿರ್ಗ ಬ್ರೇಕ್ ಆಗಿ ನಿಂತ್ರೆ ಮಾತ್ರ. ಅದೇ ಬೆಳಿಗ್ಗೆ ನೋಡಿದಾಗ ಫಸ್ಟ್ ಕ್ಯಾಂಡಲ್ ಈ ಲೈನ್ ಟಚ್ ಆಗಿಲ್ಲ, ಮೇಲಿಂದನೇ ಓಪನ್ ಆಯಿತು, ಓಪನಿಂಗ್ ಅನ್ನ ರೀಟೆಸ್ಟ್ ಮಾಡಿಲ್ಲ. ಆಮೇಲಿಂದ ನಿನ್ನೆಯ ಕ್ಲೋಸಿಂಗ್, ಸಾರಿ ನಿನ್ನೆಯ ಓಪನಿಂಗ್ ಯೂನಿವರ್ಸಲ್ ಲೈನ್ ಅನ್ನ ಸಪೋರ್ಟ್ ಆಗಿ ತಕೊಂಡು ಅಲ್ಲೇ ನಿಂತಿತ್ತು. ಒನ್ಸ್ ಯಾವಾಗ ಅದು ಬ್ರೇಕ್ಔಟ್ ಆಯ್ತು, ಅದು ಬ್ರೇಕ್ಔಟ್ಗೆ ಒಂದು ಲೆಕ್ಕಾಚಾರ ಇದೆ. First time, second time, third time, fourth time ಅಲ್ಲಿ ಅದು ಬ್ರೇಕ್ಔಟ್ ಆಗುತ್ತೆ. ಸೊ ನಾಲ್ಕನೇ ಸಲ ಆದಾಗ ಅದು ಬ್ರೇಕ್ಔಟ್ ಆಗಿದ್ದು ಪ್ರಾಪರ್ ಆಗಿ ಹೋಗಿದೆ. ಸೊ ಈ ರೀತಿ ಮಾರ್ಕೆಟ್ ಅಲ್ಲಿ ಕಲೀಲಿಕ್ಕೆ ತುಂಬಾ ವಿಚಾರಗಳಿವೆ. ಲೈವ್ ಅಲ್ಲಿ ಹೇಳ್ಕೊಡ್ತಾ ಹೋಗ್ತೀವಿ, ಲೈವ್ ಅಲ್ಲೂ ಕಲಿಬೋದು. ಸೊ ನಿಮಗೆ ಕಲಿಯೋ ಮನಸ್ಸಿದ್ರೆ ಬನ್ನಿ, ನಮ್ಮೊಟ್ಟಿಗೆ ಕೈ ಜೋಡಿಸಿ ಕಲೀರಿ ಅಂತ ಹೇಳ್ತಾ, ಲೈನ್ಸ್ಗಳು ನಿಮ್ಗೆ ಲೈಫ್ ಟೈಮ್ ಅಸೆಟ್, ಅದು ನಿಮ್ಮೊಟ್ಟಿಗೆ ಇರುತ್ತೆ. ಸೊ that ನೀವು ಯಾವಾಗ ಬೇಕಾದ್ರೂ ಯಾವ ಚಾರ್ಟ್ಗೂ ಹಾಕ್ಬೋದು. ನಿನ್ನೆ ಒಬ್ರು ನಮ್ಮ ಲೈನ್ಸ್ ಅನ್ನ ಯೂಸ್ ಮಾಡಿಕೊಂಡು ಕ್ರೂಡ್ ಆಯಿಲ್ ಅಲ್ಲಿ ಹಾಕಿದ್ದಾರೆ. ಕ್ರೂಡ್ ಆಯಿಲ್ ಅಲ್ಲೂ ವರ್ಕ್ ಆಗುತ್ತೆ ಅಂತ ಅವ್ರು ಕಂಡುಹಿಡ್ದಿದ್ದಾರೆ. ಕ್ರೂಡ್ ಆಯಿಲ್ ಅಲ್ಲಿ ಒಬ್ರು ಬ್ಯಾಂಕ್ nifty ವರ್ಕೌಟ್ ಮಾಡಿ ನೋಡಿದ್ದಾರೆ. ಸೊ ಸೇಮ್ ಫಾರ್ಮುಲಾ ಎಲ್ಲ ಕಡೆಗೂ ಅಪ್ಲೈ ಮಾಡಿ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದರಲ್ಲೂ ವರ್ಕೌಟ್ ಆಗ್ತಿದೆ, ರಿಸಲ್ಟ್ ಬರ್ತಾ ಇದೆ. ಪಾಯಿಂಟ್ಸ್ ವೈಸ್ ಸ್ವಲ್ಪ ವ್ಯತ್ಯಾಸ ಇದೆ, ಸ್ವಲ್ಪ ಅದನ್ನ ಸರಿ ಮಾಡಬೇಕು ಅಂತ ಹೇಳಿದ್ದಾರೆ, ನೋಡ್ಬೇಕು, ಅದನ್ನ ಪ್ರಕಾರ ಮಾಡೋಣ. ಸೊ ಇವತ್ತು ಮಾಡಿದ್ರಲ್ಲಿ ಕೆಲವರು ಗ್ರೂಪಲ್ಲಿ ನೀವು ನೋಡ್ಬೋದು, ಕೆಲವರೆಲ್ಲ ಇನ್ಕಮ್ ಮಾಡಿದ್ದಾರೆ. ಲೈಕ್ ನೋಡಿ, ಇಲ್ಲಿ 20 ಪಾಯಿಂಟ್ಸ್ ಮೇಲೆ, ಸಾರಿ 10 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ದಾರೆ, ಇಲ್ಲಿ 15 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿ. ಸೊ ಎಲ್ಲರೂ ಸಹ ಅರ್ನಿಂಗ್ ಮಾಡ್ತಾ ಇದ್ದಾರೆ ವಿತ್ ಲರ್ನಿಂಗ್. ನೋಡಿ, ಈಗ ಫೈನಲಿ 3:15 ಗಂಟೆಗೆ ಇದು ಝೋನ್ ಅನ್ನ ಬ್ರೇಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ಇನ್ನು ಕನ್ಫರ್ಮ್ ಆಗಿಲ್ಲ, ಆದ್ರೆ ಪಾಯಿಂಟ್ಸ್ ಇಲ್ಲಿ ಕೊಡ್ತಾ ಇಲ್ಲ. ನೀವು ಇದನ್ನ ಅಬ್ಸರ್ವ್ ಮಾಡ್ಬೇಕು. ಈಗ ನಾ ಲೈವ್ ಮಾರ್ಕೆಟ್ ರನ್ ಆಗ್ತಾ ಇರೋದ್ರಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಬ್ರೇಕ್ಔಟ್ ಆದ್ರೂ ಸಹ ನೋಡಿ, ಈಗ ಆಲ್ರೆಡಿ ಇದ್ದಂತ ಹೈಯನ್ನ ಬ್ರೇಕ್ ಆದ್ರು, 3 ಗಂಟೆ ಕ್ಯಾಂಡಲ್ನ ಹೈ ಬ್ರೇಕ್ ಆದ್ರು, ಇಲ್ಲಿ ನೋಡಿ 3 ಗಂಟೆ ಕ್ಯಾಂಡಲ್ನ ಹೈ ಅನ್ನು ಬ್ರೇಕ್ ಆಗಿಲ್ಲ. ಅಂದ್ರೆ ಪ್ರೀಮಿಯಂ ಸಿಕ್ಕಾಪಟ್ಟೆ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ. ಸೊ ಎಲ್ಲಿ 2 ಗಂಟೆ ಕ್ಯಾಂಡಲಿನ ಹೈ ಅನ್ನು ಇದು ಬ್ರೇಕ್ ಆಗಿಲ್ಲ. 2 ಗಂಟೆ ಕ್ಯಾಂಡಲ್ ಇಲ್ಲಿದೆ, ಇದರ ಹೈದು ಲೆವೆಲ್ಗೂ ಹೋಗಿಲ್ಲ. ಈಗ ಆಲ್ರೆಡಿ ಮಾರ್ಕೆಟ್ ಅದಕ್ಕಿಂತ ಮೇಲೆ ರನ್ ಆಗ್ತಾ ಇದೆ. ನಾವಿರೋದು ಇನ್ the ಮನಿಲಿ 350, ಬಟ್ ಇಲ್ಲ. ಯಾಕೆ ಅಂದ್ರೆ ಇದು ಒಂದೇ ಸಲ ಕೊಟ್ಟಂತ ಪ್ರೀಮಿಯಂ ಅನ್ನ ಡಿಕೆ ಮಾಡಿ ಅದನ್ನ ನ್ಯೂಟ್ರಲೈಸ್ ಮಾಡುವಂತ ಕೆಲಸ ಅವ್ರು ಮಾಡ್ತಿರ್ತಾರೆ. ಸೊ ಅದನ್ನೆಲ್ಲ ನಾವು ಕಲೀಲಿಕ್ಕೆ ಸುಮಾರು ಇರುತ್ತೆ ವಿಷಯ. ಓಕೆ, ಈಗ ನಾಳೆದ್ ಲೈನ್ಸ್ ಹೇಗಿದೆ ಅಂತ ನೋಡೋದಂತಾದ್ರೆ ನೋಡಿ, ಇದು ಇವತ್ತಿನ ಲೈನ್ಸು, ನಾಳೆದ್ ಲೈನ್ಸ್ ಹೇಗಿರುತ್ತೆ ಅಂತೇಳಿ ನಾವೀಗ ಮಾರ್ಕ್ ಮಾಡೋಣ. ನೋಡಿ, first and foremost gap up ಹೋದ್ರೆ ಗ್ಯಾಪ್ ಅಪ್ ಆಯ್ತು ಅಂತ ಹೇಳಿದ್ರೆ ನಂಬರ್ ನೋಟ್ ಮಾಡ್ಕೊಳ್ಳಿ, 24,512, ಅಂದರೆ 513 ಅಂತ ಹೇಳ್ಬೋದು ಅಲ್ಲಿವರೆಗೆ. ಅದಲ್ಲದೆ ನೆಕ್ಸ್ಟ್ ಇದು ಬಂದು 24,488.40, ಇದು ಮೇಲ್ಗಡೆ ಝೋನ್ ಆಯಿತು. ಅದಾದ್ಮೇಲೆ ಕೆಳಗಿನ ಝೋನ್ ತಗೊಂಡಾಗ 24,408, ಏಕೆಂದರೆ 408 ಅನ್ನೋದನ್ನ ಬ್ರೇಕ್ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟು ಬ್ರೇಕ್ ಮಾಡಿದೆ. ಸೊ ಇದು ಆ ಲೆವೆಲ್. ಅದಾದ ಮೇಲೆ ಅದನ್ನು ದಾಟಿ ಬಂದರೆ 24,384. ಸೊ 384 ವರೆಗೆ ಒಂದು ಝೋನ್. ಅಂದ್ರೆ ಈ ಝೋನ್ ಒಳಗೆ ಸುಮಾರು ಹೊತ್ತು ಮಾರ್ಕೆಟ್ ಇತ್ತು, ಅದನ್ನು ಬ್ರೇಕ್ ಮಾಡಿ ಅದನ್ನು ರೀಟೆಸ್ಟ್ ಮಾಡಿ ಹೊರಟಂತ ಮಾರ್ಕೆಟು. ಸೊ ಇದು ಇನ್ನ ಝೋನ್ ಆಗುತ್ತೆ. ಒಂದು ವೇಳೆ ಇದನ್ನ ಬ್ರೇಕ್ ಮಾಡಿ ಮಾರ್ಕೆಟ್ ಇಳಿದರೆ, ಸೊ ಮಾರ್ಕೆಟ್ ಇಳಿತಂತಾದ್ರೆ ನಾವು 24,344 ವರೆಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟ್ ಅನ್ನ. ಸೊ ಅಲ್ಲಿವರೆಗೆ ಮಾರ್ಕೆಟ್ ಬೀಳ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಝೋನ್ ಇಂದಾನೆ ಹೊರಟಿದ್ದು. ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನ ಮತ್ತೆ ನೋಡೋಣ. ಲಾಂಗರ್ ರನ್ನಿಗೆ ಇರುವಂತ ಝೋನು ಹಾಗೇ ಇದೆ. ಲಾಂಗರ್ ರನ್ ಅದೀಗ ಸ್ವಲ್ಪ ಮೇಲೆ ಬರುತ್ತೆ, 300 ವರೆಗೂ ಬರುತ್ತೆ. 24,304 ವರೆಗೂ ನಮ್ಮ ಲೈನ್ ಇದೆ. ನೋಡೋಣ ಅದೇನಾಗುತ್ತೆ ಅನ್ನೋದು. ಮತ್ತೆ ಜಾಸ್ತಿ ಲೈನ್ಸ್ಗಳು ಬೇಡ, ಜನ ಕನ್ಫ್ಯೂಸು ಆಗುತ್ತೆ. ಸೊ ಈಗ ನಾವು ಮೇಯ್ನ್ ಆಗಿ ತಗೊಳ್ಳೋದು ಈ ನಾಲ್ಕು ಲೈನ್ಗಳು ಮಾತ್ರ, 512, 488, 408, 384. ಮಾರ್ಕೆಟ್ ಏನಾರ ಗ್ಯಾಪ್ ಅಪ್ ಓಪನ್ ಆಯ್ತು ಅಂತ ಹೇಳಿದ್ರೆ, ಈ ಝೋನ್ ಒಳಗೆ ಇತ್ತಂದ್ರೆ ನೋ ಟ್ರೇಡಿಂಗ್ ಝೋನ್. ಝೋನ್ ಬಿಟ್ಟು ಬಂತಂತ ಹೇಳಿದ್ರೆ ನಾವು ಇಲ್ಲಿವರೆಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದೇ ತರ ಈ ಝೋನ್ ಒಳಗೆ ಇತ್ತಂತ ಹೇಳಿದ್ರೆ ಗ್ಯಾಪ್ ಡೌನ್ ಓಪನ್ ಆಗಿ ತಿರ್ಗಾ ಮೇಲೆ ಬಂದ್ರು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಮಾರ್ಕೆಟ್ ಏನಾರ ಮಧ್ಯದಲ್ಲಿ ಇತ್ತಂತ ಹೇಳಿದ್ರೆ ಇಲ್ಲಿವರೆಗೆ ಬರುತ್ತಾ ಅಥವಾ ಇಲ್ಲಿವರೆಗೆ ಬಂದು ಈಗ ಬರುತ್ತಾ ಅಂತ ನಾವು ವೆಯ್ಟ್ ಮಾಡಿ ನೋಡ್ಬೇಕು. ಓಕೆನಾ? ಸೊ ಲೈವ್ ಅಲ್ಲಿ ಕಲಿಯೋಣ ಅಂತ ಹೇಳ್ತಾ, ಎಲ್ಲರೂ ಬಂದು ಲೈವ್ ಜಾಯಿನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends.